ಆಮೇಲೆ ಈ ಜಾತಿ ಗಣತಿ ಜಾತಿ ಗಣತಿ ಏ ಬಂದೆ ಕೊಟ್ಟೆ ಕೊಡ್ತೀನಿ ಮಾಡೇ ಮಾಡ್ತೀನಿ ಅಂತ ಈಗ ಏನಾಯಿತು ಇಲ್ಲ ಅಂತ ಅದು ಕ್ಯಾಬಿನೆಟಿಗೆ ಇಲ್ಲ ಅದು ಅಂತ ಸುಮ್ಮನೆ ಕ್ಯಾಬಿನೆಟ್ ಇವರು ಹೈಕಮಾಂಡ್ ಮೇಲೆ ಹೇಳೋದು ಸಿದ್ದರಾಮಯ್ಯನವರೇ ಕರ್ನಾಟಕದ ಮಟ್ಟಿಗೆ ನೀವೇ ಹೈಕಮಾಂಡು ಹೈಕಮಾಂಡ್ ನಿಮ್ಗೆ ಹೆದರ್ಕತ್ತದೆ ಎಷ್ಟು ರಾಜ್ಯದಲ್ಲಿ ಕಾಂಗ್ರೆಸ್ ಇದೆ ಹಾಂ ಸುಮ್ಮನೆ ಹೈಕಮಾಂಡ್ ಹೆಸರು ಹೇಳ್ತೀರ ನೀವು ನಾ ಸುಮ್ಮನೆ ಗಂಡ್ಸಲ್ಲಪ್ಪ ನೀನು ಸುಮ್ಮನೆ ಒಂಥರ ಉತ್ತರನ ಪೌರುಷ ಎಲ್ಲದಕ್ಕೂ ಮಾಡೇ ಮಾಡ ಹತ್ತು ವರ್ಷ ಆಯ್ತಲ್ರಿ ರೀ ಹತ್ತು ವರ್ಷ ಆಯಿತು ಜಾತಿ ಜನಗಣತಿ ಕಾಂತರಾಜ್ ಆಯೋಗ ವರದಿ ಕೊಟ್ಟು ಸರ್ಕಾರಕ್ಕೆ ಹತ್ತು ವರ್ಷ ಆಯಿತು ಅದನ್ನ ಮುಟ್ಟು ನೋಡಲಿಲ್ಲ ನೀವು ಈಗ ನಾನು ಜಾರಿಗೆ ತರ್ತೀನಿ ನಿಮ್ಗೇನಪ್ಪ ಅಂದರೆ ಒಂಥರ ಅಸ್ತ್ರ ನಿಮಗೆ ನಿಮ್ಮ ಬುಡಕ್ಕೆ ಬೆಂಕಿ ಬಿದ್ದಾಗ ಇಲ್ಲ ಅಹಿಂದ ಇಲ್ಲ ಜಾತಿ ಜನಗಣತಿ ಇದನ್ನು ತಗೊಂಡು ಹೋಗ್ತೀರ ನೀವು ಬೇರೆ ಟೈಮಲ್ಲಿ ಏನಿಲ್ಲ ಹಾಗಾಗಿ ಸುಮ್ಮನೆ ಮಾಡಕ್ಕೆ ಈಗ ದೇವರಾಜರ್ಸ್ ಹಾವುನೂರು ವರದಿಯನ್ನು ಸ್ವೀಕಾರ ಮಾಡದೆ ಹೋಗಿದ್ರೆ ಅವತ್ತಿನ ದಿವಸಕ್ಕೆ ಅವತ್ತು ಹೀಗೆ ಆಯಿತು ದೇವರಾಜರ್ಸ್ ಕಾಲದಲ್ಲೂ ಮೊದಲೇ ಅದನ್ನು ಬಿಡುಗಡೆ ಮಾಡಿಬಿಟ್ರು ಮೆಂಬರ್ಗಳೇ ಮೆಂಬರ್ಗಳೇ ಕೆ ಎಚ್ ಪಾಟೀಲ್ನ ಚಿ ಚಿತಾವಣೆ ಮೇಲೆ ಒಂದು ಮೂರು ನಾಲ್ಕು ಜನ ರಿಲೀಸ್ ಮಾಡಿಬಿಟ್ರು ಆದರೂ ದೇವರಾಜರು ಕೂಗ್ಲಿಲ್ಲ ಅವನವರು ವರದಿಯನ್ನು ಬಿಡುಗಡೆ ಮಾಡಿದ್ರು ಭಾಳ ಜನ ಹುಡುಗರಿಗೆ ಇವತ್ತಿನ ದಿವಸ ಎ ಸಿ ಡಿ ಸಿ ಏನೆಲ್ಲ ಆಗಿದ್ದಾರೆ ಅದು ಕಾರಣ ಅದು ಆಮೇಲಿಂದ ಚಿನ್ನಪ್ಪ ರೆಡ್ಡಿ ಇರ್ಬೋದು ವೆಂಕಟಸ್ವಾಮಿ ವರದಿ ಇರ್ಬೋದು ಸರ್ಕಾರಗಳು ಬರೆದು ಸರಿಯಾಗಿ ನಡ್ಕೊಂಡಿದ್ದಾವೆ ಆದರೆ ನೀವು ಇದನ್ನು ಸುಮ್ಮನೆ ಬರೀ ನಿಮ್ಮ ಅಸ್ತ್ರ ಆಯಿತು ನಿಮ್ಮ ನಿಮ್ಮ ಒಂಥರ ನಿಮ್ಮ ರಕ್ಷಣೆಗಾಗಿ ಇದು ಇಟ್ಕೊಂಬಿಟ್ಟಿದ್ರು ಅಹಿಂದ ಏನು ಕಡದೆ ತಾಕಿದ್ರಿ ಅಹಿಂದ ಏನು ಮಾಡಿದ್ರಿ ಅಯ್ಯಿಂದ ಅಹಿಂದ ಅವ್ರು ನಿಮ್ಮ ಸ್ವಂತ ಜಾತಿಯವ್ರಿಗೆ ಏನು ಮಾಡಲಿಲ್ಲ ಕುರುಬ ಸಮುದಾಯಕ್ಕೆ ಕುರುಬರು ತನು ಮನ ಧನ ಅರ್ಪಣೆ ಆಯಿತು ನಿಮಗೆ ಏನು ಮಾಡಿದ್ರು ಒಂದು ಮೆಡಿಕಲ್ ಕಾಲೇಜ್ ಬಗ್ಗೆ ಕೊಡೋಕ್ಕೆ ಯೋಗ್ಯತೆ ಒಂದು ಇಂಜಿನಿಯರ್ ಕಾಲೇಜ್ ಕೊಡಲಿಲ್ಲ ಅವನು ಯಾವ ರೀತಿನಲ್ಲ ಅವನು ಯಾರು ಒಬ್ಬನಿಟ್ಕೊಂಡಿದ್ರ ಮಂತ್ರಿ ಕುರುಬ ಅವ್ನು ಕುರುಬರು ರೆಪ್ರೆಸೆಂಟೇಟಿವ್ ಅವನು बैरती सुरेश कुरूवर रिप्रेजेन्टेटिव